ಅಪ್ಪಾಜಿ, ಏನು ಮಾಡಿದೆ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ನಾನು ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳ ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮಗಳಿದ್ದಂಗೆ ತುಂಬ ಒಳ್ಳೆ ಹುಡುಗಿ, ಚೆಕ್ ಮಾಡಿದೆ, ಅವಳು ಮುಂದೆ ಒಳ್ಳೇದಾಗುತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿ ಬಂದಿತ್ತು. ಪೋಕ್ಸೋ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಮೊನ್ನೆ ಮೊನ್ನೆ ತಾನೇ ಹೈಕೋರ್ಟ್ BS ಯಡಿಯೂರಪ್ಪನವರಿಗೆ ಬಿಗ್ ಶಾಕ್ ಅನ್ನು ಕೊಟ್ಟಿದೆ. ಈ ಪ್ರಕರಣದಲ್ಲಿ ಮುಂದಿನ ಕಾನೂನು ಪ್ರಕ್ರಿಯೆಯಿಂದ ಅಥವಾ ಟ್ರಯಲ್ ಇಂದ ತಪ್ಪಿಸಿಕೊಳ್ಳೋದಕ್ಕೆ BS ಯಡಿಯೂರಪ್ಪನವರು ಪ್ರಯತ್ನವನ್ನ ಪಟ್ಟಿದ್ರು. ಅಂದ್ರೆ ಕೆಳ ಹಂತದ ನ್ಯಾಯಾಲಯ BS ಯಡಿಯೂರಪ್ಪನವರಿಗೆ ಸಮನ್ಸ್ ಅನ್ನ ಜಾರಿ ಮಾಡಿತ್ತು. ಅದನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ಹೈಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಹೈಕೋರ್ಟ್ ಅದನ್ನ ನಿರಾಕರಿಸಿದೆ. ಇಲ್ಲ, BS ಯಡಿಯೂರಪ್ಪನವರು ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಗೊಳ್ಳಬೇಕು ಅಂತ ಹೇಳಿ ಸ್ಪಷ್ಟವಾಗಿ ಇದೀಗ ಹೈಕೋರ್ಟ್ ಹೇಳಿದೆ. ಹೀಗಾಗಿ ಒಂದು BS ಯಡಿಯೂರಪ್ಪನವರು ಖುದ್ದು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಮುಂದೆ ಟ್ರಯಲ್ ಕೂಡ ಆರಂಭ ಆಗತ್ತೆ. ಅದಾದ ಬಳಿಕ ಶಿಕ್ಷೆ ಪ್ರಕಟ ಆಗಬಹುದು ಅಥವಾ BS ಯಡಿಯೂರಪ್ಪನವರೇ ಆ ಕೇಸ್ನಲ್ಲಿ ಗೆಲ್ಲಬಹುದು, ಏನು ಬೇಕಾದ್ರೂ ಆಗಬಹುದು. ಒಟ್ಟಾರೆಯಾಗಿ ಮುಂದಿನ ಕಾನೂನು ಪ್ರಕ್ರಿಯೆಗಳಂತೂ ಇನ್ನು ಮುಂದೆ ಸುಗಮವಾಗಿ ನಡೀತಾ ಹೋಗುತ್ತೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? BS ಯಡಿಯೂರಪ್ಪನವರಿಗೆ ಈ ಪ್ರಕರಣದಲ್ಲಿ ನಿಜಕ್ಕೂ ಶಿಕ್ಷೆ ಆಗುತ್ತಾ? ಆ ಸಂತ್ರಸ್ತೆ ಪರ ಅಂದ್ರೆ ಬಾಲಕಿಯ ಪರ ವಕೀಲರಾಗಿರುವಂತಹ, ಹಾಗೆ ಈ ಹಿಂದೆ ಇದೇ ಕೇಸ್ನಲ್ಲಿ ರಿಟ್ ಅರ್ಜಿಯನ್ನ ಹಾಕಿ ಕೇಸ್ ಮುಂದೆ ಹೋಗೋದಕ್ಕೆ ಕಾರಣೀಕರ್ತರಾಗಿರುವಂತಹ ಬಾಲನ್ ಅವರು ಸ್ವತಃ ಮಾತಾಡಿದ್ದಾರೆ. ಮುಂದೆ ಏನೇನು ಇದರಲ್ಲಿ BS ಯಡಿಯೂರಪ್ಪನವರ ವಿರುದ್ಧ ಇರುವಂತಹ ಸಾಕ್ಷಿಗಳೇನು, ಅವರಿಗೇನಾದ್ರೂ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ, ಏನ್ ಕತೆ ಸಂಪೂರ್ಣವಾಗಿ ಮಾತಾಡಿದ್ದಾರೆ. ಅದನ್ನ ನೀವು ಒಮ್ಮೆ ಕೇಳಿಸ್ಕೊಳ್ಳಿ. ಭಾರಿ ಜನಪ್ರಿಯತೆ ಪಡೆಯುತ್ತಿರುವ Seven Sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 31,700 ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ 4 ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ 9ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂದರು.
ಹ್ಞೂ
ಸೆಕೆಂಡ್ ರೌಂಡು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಿ ಮತ್ತೆ ಹೈಕೋರ್ಟ್ಗೆ ಬಂದು ಮತ್ತೆ ಒಂದು ಸ್ಟೇ ತಗೊಂಡು ಅದನ್ನು ಸ್ಟಾಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ ಓಕೆ, ಹಾಂ ಹಾಂ
ಸೊ ಅದು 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 ಆದಮೇಲೆ ಇಲ್ಲಿ ಡಿಸ್ಚಾರ್ಜ್ ಅಪ್ಲಿಕೇಶನ್ನು ಆದೇಶ ಆಗಿ ಅದ್ರ ಮೇಲೆ ಹೈಕೋರ್ಟ್ಗೆ ಹೋಗಿ ಈಗ after filing charge sheet there is a prima facie case ಅಂದು ಈಗ ಎರಡು ಪೆಟಿಷನ್ಗಳಲ್ಲಿ ನ್ಯಾಯಮೂರ್ತಿಗಳು ತೀರ್ಪು ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಡಿಸ್ಚಾರ್ಜಲ್ಲಿ ಏನು ಎಕ್ಸ್ಟ್ರಾಡಿನರಿ ರಿಲೀಫ್ ಏನು ಇರೋದಿಲ್ಲ, ಇದನ್ನೇ ಅಲ್ಲಿ ಬರುತ್ತೆ, ಇದನ್ನು ಬೈಪಾಸ್ ಮಾಡಿ ಮಾಡೋಕ್ಕೆ ಬರಲ್ಲ.
ಹಾಂ ಹಾಂ ಹಾಂ
ಬಟ್ ಇದ್ರೇನು ಅವರು ಟ್ರೈ ಮಾಡೋಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಇನ್ನೊಂದು, ಈಗ 20% ಕಣ್ಣಾರೆ ಕಂಡ ಸಾಕ್ಷಿ ಅಂದರೆ ವಿಕ್ಟಿಮ್ ಬಂದು ಹೇಳ್ತಾರೆ ಏನಾಯಿತು ಒಂದು.
ಹ್ಮ್ ಹ್ಮ್
ಬಟ್ ಅದು ಒಂದಕ್ಕೊಂದು ಎಲ್ಲಾನು digital voice spectrography, call detail records, ಮತ್ತು ಇಂದು ಅವ್ರ ಪೆಟಿಷನ್ಗಳಲ್ಲಿ ಎಲ್ಲ ಕೂಡ
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿ ಅಲ್ಲಿ ಬಂದೇ ಇಲ್ಲ ಅಂದ್ರೆ ಡಿಫೆನ್ಸ್ ತಗೊಂಡಿಲ್ಲ, ಬಂದಿದ್ದನ್ನು ಒಪ್ಕೊಳ್ತಾ ಇದ್ದಾರೆ. ಈಗ ಅದು ಇಲ್ಲ ಅಂತ ಹೇಳಕ್ ಬರಲ್ಲ.
ಹ್ಮ್
ಮತ್ತೆ ವಿಡಿಯೋ ಆಡಿಯೋ ರೆಕಾರ್ಡಿಂಗ್ಸ್ ಇದೆ.
ಹ್ಮ್
ಒಂದು ಪ್ರಸಂಪ್ಷನ್ ಏನಿದೆ ಅಂದರೆ ದುಡ್ಡು ಯಾಕೆ ಕೊಡಬೇಕು, ಅವ್ರನ್ನ ಯಾಕೆ ಎತ್ತು ಹಾಕ್ಕೊಂಬರ್ಬೇಕು, ಅವ್ರಿಗೆ ಯಾಕೆ ಥ್ರೆಟ್ ಕೊಡಬೇಕು, ಈಗ ಏನೂ ನಡೆದಿಲ್ಲ ಅಂದರೆ ಇದೆಲ್ಲ ಯಾಕೆ ಆಗುತ್ತೆ?
ಹ್ಮ್ ಹೌದು.
ಅದನ್ನು ಕಾಂಡಕ್ಟ್ ಅಂತಾರೆ, conduct of the parties after the incident ಅಂತ ಹೇಳ್ತಾರೆ.
ಹ್ಮ್
ನನ್ನ ಪ್ರಕಾರ it is a clear case for conviction.
Okay okay. ಅಂದರೆ ಸರ್, ಈಗ ಯಡಿಯೂರಪ್ಪನವ್ರಿಗಿರೋ ಒಂದು ಅವಕಾಶ ಅಂದರೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕೋಬೇಕು. ಅದು ರಿಜೆಕ್ಟ್ ಆಯಿತು ಅಂತ ಆದರೆ ಟ್ರಯಲ್ ಶುರುವಾಗತ್ತೆ.
ಅದ್ರ ಮೇಲೆ ಹೈಕೋರ್ಟ್ಗೆ ಹೋಗೇ ಹೋಗ್ತಾರೆ ಅವರು. ಅವರು ಈಗ ಟ್ಯಾಕ್ಟಿಸ್ ಏನು ಮಾಡ್ತಾರೆ ಅಂದರೆ ಎನಿ ಡಿಫೆನ್ಸ್ ಲಾಯರು ಪಾರ್ಟಿಗಳು ಪ್ರಿಪೇರ್ ಟು ಚಾಲೆಂಜ್ ಅಂದರೆ ಅಡ್ವೊಕೇಟ್ಗಳಿದ್ದಾರೆ, ಪೆಟಿಷನ್ ಹಾಕ್ತಾರೆ.
ಓಕೆ ಹಾಂ.
ಪೆಟಿಷನ್ ಹಾಕಿ ಹಾಕ್ತಾರೆ ಹೈಕೋರ್ಟಲ್ಲಿ, ಮತ್ತೆ ಸ್ಟೇ ತಗೋಬೋದು, ಏನೋ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ಡಿಲೇ ಇನ್ ಟ್ಯಾಕ್ಟಿಸ್ ಮಾಡ್ಬೋದು. ಅದನ್ನ ಮುಗಿದ ಮೇಲೆ it's a clear cut case.
ಹ್ಮ್
ಇದು ಪ್ರೂವ್ ಆಗುತ್ತೆ, ಯಾವುದೂ ಸುಳ್ಳಿಲ್ಲ. ನನ್ನ ಪ್ರಕಾರ ನಾನೇ ರಿಟ್ ಪಿಟಿಷನ್ ಹಾಕಿದ್ದು.
ಹೌದು. ಹ್ಮ್
ಆ ಎಂಟೈರ್ ಫೈಲ್ ಓದಿದ್ದೀನಿ.
ಹ್ಮ್
ತನಿಖೆ ಮಾತ್ರ ಸೂಪರ್ ಮಾಡಿದ್ದಾರೆ.
ಓಕೆ ಹಾಂ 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 ಓಕೆ
ಇನ್ವೆಸ್ಟಿಗೇಷನ್ ಏನೆಲ್ಲ ಮಾಡಬೇಕೋ ಪ್ರತಿ ಒಂದು ಮಾಡಿದ್ದಾರೆ, ಎಲ್ಲಿ ನನ್ನ ಪ್ರಕಾರ.
ಓಕೆ
ಅದು ಎಂಟೈರ್ ಚಾರ್ಜ್ ಶೀಟ್ ಓದಿದ್ದೀನಿ. It's a bad time for him.
ಹ್ಮ್ ಹ್ಮ್ ಹ್ಮ್
ಉಪ್ಪು ತಿನ್ನೂರು ನೀರು ಕುಡಿಲೇಬೇಕು.
ಓಕೆ ಹ್ಮ್ ಹ್ಮ್
ಅದನ್ನ ತಪ್ಪಿಸ್ಕೊಳ್ಳಕ್ ಭಾರಿ ಕಷ್ಟ ಇದೆ.
ಹೌದು. ಈಗ ನಾನು ಮತ್ತೊಮ್ಮೆ ಕೇಳ್ತೀನಿ ಸರ್, ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ, ಈಗ ಯಡಿಯೂರಪ್ಪನವ್ರ ವಿರುದ್ಧ ಇರುವಂತ ಬಲವಾದ ಸಾಕ್ಷಿಗಳು ಏನೇನು ಸರ್ ಈಗ?
ಬಲವಾದ ಸಾಕ್ಷಿ ಆಯಮ್ಮ ನನ್ನ ಮಗಳಿಗೆ ನೀವು ಏನು ಮಾಡಿದ್ದೀರಾ ಅಂತ ಕೇಳಿದ್ದು ಆಡಿಯೋ ರೆಕಾರ್ಡ್ ಆಗಿದೆ.
ಹ್ಮ್ ಹ್ಮ್
ಆ ಹುಡುಗಿ ಆವತ್ತು ಹುಡುಗಿ ತಾಯಿ ಇಬ್ರು ಅಲ್ಲಿ ಹೋದ್ರು ಅನ್ನೋದು 100% ಪ್ರೂವ್ ಆಗಿದೆ.
ಹ್ಮ್
ಅವ್ರ ಮನೆಯಲ್ಲಿ ಇವರಿಬ್ರು ಕೂತಿದ್ರು ಅನ್ನೋದು ಪ್ರೂವ್ ಆಗಿದೆ.
ಹ್ಮ್ ಹ್ಮ್
ಮನೆಯಲ್ಲಿ CCTV footages ಇದೆ, ಅದರಲ್ಲಿ ರೆಕಾರ್ಡ್ ಆಗಿದೆ.
ಹ್ಮ್
ಮನೆಯಲ್ಲಿ ಇಟ್ಟಿರೋ ಪುಸ್ತಕದಲ್ಲಿ ಇವ್ರ ಎಂಟ್ರಿ ಆಗಿದೆ.
ಹ್ಮ್
ಸೊ ಇಷ್ಟು ವಿಷಯ. ಈಗ ಅದರಲ್ಲಿ ವಿಕ್ಟಿಮ್ ಯಾರು ಹುಡುಗಿಗೆ ತೊಂದರೆ ಆಯಿತು, ಆ ಹುಡುಗಿನೇ ಬಂದು ಹೇಳ್ತಾರಲ್ಲ, ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು ಆ ಹುಡುಗಿಗೆ?
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಪ್ರಸಂಪ್ಷನ್ ಇದೆ, ಹುಡುಗಿ ತಾಯಿ ಸತ್ತೋದ್ಲು, ಇಬ್ಬರೇ ಅಲ್ಲಿ ಇದ್ದಿದ್ದು.
ಹ್ಮ್
ಈಗ ಹುಡುಗಿ ಇದ್ದಾಳೆ,
ಹ್ಮ್
ಹುಡುಗಿ ಬಂದು ಹೇಳಿದ್ರೆ ಸುಳ್ಳು ಯಾಕೆ ಹೇಳ್ಬೇಕು? ಪ್ರೆಸಂಪ್ಷನ್ ಬೇರೆ ಇದೆ ಪೋಕ್ಸೋ ಆ್ಯಕ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಹುಡುಗಿ ಬಂದು ಹೇಳಿದ್ರೆ ಅದು ನಿಜ ಅಂದು ಒಪ್ಕೋಬೇಕು ಅಂದು ಇದೆ, ಬಟ್ ರಿಬಟಬಲ್ ಪ್ರೆಸಂಪ್ಷನ್.
ಹ್ಮ್
ಅದು ಬಿಟ್ಟರೆ ಇದು ಯಾವುದು ಫಾರ್ಚುನರ್ ಗಾಡಿಯಲ್ಲಿ ಆ ಹುಡುಗಿ ತಾಯಿ ಇಬ್ಬರನ್ನ ತಗೊಂಬರ್ತಾರೆ, ಅದನ್ನು ರೆಕಾರ್ಡ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ವಾಯ್ಸು ಸ್ಪೆಕ್ಟ್ರೋಗ್ರಫಿ ಕನೆಕ್ಟ್ ಆಗಿದೆ,
ಹ್ಮ್
ವಾಯ್ಸು ಪರ್ಸ್ನಾಲಿಟಿ ಎಲ್ಲ ಅದ್ರ ಮೇಲೆ ಒಂದು ಈಗ ಎಲ್ಲನೂ ಪ್ರೂವ್ ಆಗಿದೆ.
ಹ್ಮ್ ಹ್ಮ್
ಒಂದು ಇದು ನಡೀತಾ ಇಲ್ವಾ ಹುಡುಗಿ ಹೇಳ್ತಾಳೆ.
ಹೌದು.
ಅಲ್ವಾ?
ಹ್ಮ್
ಹುಡುಗಿ ಯಾಕೆ ಸುಳ್ಳು ಹೇಳ್ಬೇಕು? ಬೇರೆ ಎಲ್ಲ ಕನೆಕ್ಟಿಂಗ್ ಸರ್ಕಮ್ಸ್ಟೆನ್ಸ್ ಎಲ್ಲ ಹತ್ರ ಬಂದಿದೆ, ಕನೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಪ್ರಸಂಶಿ ಏನಂದ್ರೆ ದುಡ್ಡು ಯಾಕೆ ಕೊಡಬೇಕು, ಯಾಕೆ ಎತ್ಕೊಂಡು ಬರಬೇಕು,
ಹ್ಮ್
ಅದು ಯಾಕೆ ಟ್ಯಾಂಪರ್ ಮಾಡಕ್ ಹೋಗ್ಬೇಕು? ಇದು ಅವ್ರದ್ದು ಏನಂದ್ರೆ ಡಿಲೇ ಆಗಿದೆ.
ಹ್ಮ್
ಈಗ ಮೊಹಮ್ಮದ್ ಅಲಿ ಗ್ರೇಟ್ ಬಾಕ್ಸರು ಒಂದು TB patient ಅನ್ನು ಬಿಟ್ಟರೆ ಏನಾಗುತ್ತೆ?
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಈಗ ಒಂದು ಪ್ರಭಾವಿ ಮಾಜಿ ಮುಖ್ಯಮಂತ್ರಿ ಮಕ್ಕಳು ಇದೆಲ್ಲ ಒಂದು ಎಲ್ಲ ಮೈಟ್ ಅವ್ರ ಹತ್ರ ಒಂದು ಏನಿಲ್ಲದೆ ಹುಡುಗಿ ಹೆಂಗ್ ಫೈಟ್ ಮಾಡೋಕ್ಕಾಗತ್ತೆ?
ಹ್ಮ್
ಅದರಿಂದ ಡಿಲೇ ಆಗಿದೆ ಅಂದ್ರೆ ಥ್ರೆಟ್ ಆಗಿದೆ, ಎಲ್ಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಡಿಲೇ is not unexplained, ಅದಕ್ಕೆ ರೀಸನ್ಸ್ ಇದೆ.
ಹ್ಮ್ ಹ್ಮ್
ಓಕೆ, ಅದರಿಂದ ಮೈನಸ್ಸು ಪಾಯಿಂಟು ಪ್ರಾಸಿಕ್ಯೂಷನ್ಗೆ ಇಲ್ಲ, ಎಲ್ಲಾನು ಪ್ಲಸ್ಸು ಪ್ಲಸ್ಸು ಪ್ಲಸ್ಸು.
ಹ್ಮ್
ಆ ಡಿಲೇ ಆಗಿದೆ. ಮತ್ತೆ ಅವ್ರ ಮನೆಯಲ್ಲಿ ಕೆಲಸ ಮಾಡಿರುವ ಈ ಸೆಕ್ಯೂರಿಟಿ ಎಲ್ಲ ಬಂದು ಸಾಕ್ಷಿ ಹೇಳಲ್ಲ,
ಹೌದು.
ಉಲ್ಟಾ ಹೊಡಿತಾರೆ. ಆದ್ರೆ ಆ ಸಾಕ್ಷಿ ಉಲ್ಟಾ ಹೊಡೆದ್ರೇನು ಕೆಲವ್ರದ್ದೆಲ್ಲ 164 ಸ್ಟೇಟ್ಮೆಂಟ್ ಇದೆ, ಅದು ಪೆರ್ಜುರಿ ಆಗುತ್ತೆ.
ಹ್ಮ್
ಬಟ್ ಅದು ಒಂದು 20% ಮೈನಸ್ ಮಾಡಿದ್ರೇನು 80% ಹುಡುಗಿ ಕಡೆ ಇದೆ.
ಹ್ಮ್ ಓಕೆ. ಹಾ ಹಾ ಹಾ.
ಅದನ್ನ ಅಷ್ಟೊಂದು ಈಸಿಯಾಗಿ ಗೆಟ್ ಓವರ್ ಮಾಡೋಕ್ಕಾಗೋದಿಲ್ಲ. ಅದನ್ನ ಗೆಟ್ ಓವರ್ ಮಾಡೋ ಅಂತ ಲಾಯರ್ಗಳು ಯಾರು ಇಲ್ಲ, ಬೆಂಗಳೂರಲ್ಲಿನೂ ಇಲ್ಲ, ಕರ್ನಾಟಕದಲ್ಲಿನೂ ಇಲ್ಲ.
ಹ್ಮ್ ಹ್ಮ್ ಆ ಹುಡುಗಿನೂ ಗಟ್ಟಿಯಾಗಿದ್ದಾರೆ ಈಗಲೂ, ಅಂದ್ರೆ ನನ್ನ ಕೋಣೆ ಕರ್ಕೊಂಡು ಕೈ ಹಾಕಿದ್ದು.
ಹೌದೌದು, ಹುಡುಗಿ ಬ್ರದರು, ಅವ್ರ ಅಪ್ಪ.
ಹ್ಮ್
ಇದು ಏನು ಭಾರಿ ಅನ್ಯಾಯ ಅಲ್ವಾ? ಇದರಿಂದ ಅವ್ರ ತಾಯಿಯೇ ತೀರ್ಕೊಂಡ್ಲಲ್ಲ.
ಹೌದು ಹೌದು, ಅಂತೇಳಿ ಅನುಮಾನಾಸ್ಪದ ಸಾವು ರೀತಿಲಿ ಆಯ್ತು.
ಬಟ್ ಎಷ್ಟು ನೊಂದಿರ್ಬೇಕು ಒಂದ್ ತಾಯಿ.
ಹ್ಮ್
ಒಂದ್ ತಾಯಿ, ನೀವು ಸಾಮಾನ್ಯವಾಗಿ ಸ್ವಲ್ಪ ಯೋಚನೆ ಮಾಡಿ ನೋಡಿ, ಒಂದು ಹುಡುಗಿನ ಇಲ್ಲಿ ಏನೋ ನ್ಯಾಯ ಸಿಗುತ್ತೆ ಅಂದು ಕಣ್ಣು ಮುಂದೆ ಇನ್ನೊಬ್ರು ಆ ಹುಡುಗಿಗೆ ಇಷ್ಟೊಂದು ತೊಂದರೆ ಆಗಿದೆ ಅಂದ್ರೆ ಆ ತಾಯಿ ಎಷ್ಟು ನೊಂದಿರ್ತಾಳೆ.
ಹ್ಮ್ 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 ಹ್ಮ್
ಈ ಮಗು ಕೂಡ ಎಷ್ಟು ನೊಂದಿರುತ್ತೆ, 17 ವಯಸ್ಸು ಹುಡುಗಿ.
ಒಳಗಡೆ ಕರೆದುಕೊಂಡು ಹೋಗಿ ಈ ಥರ ಆಯ್ತಂದ್ರೆ ಅವಳ ಫೀಲಿಂಗ್ ಎಷ್ಟು ಆಗಿರುತ್ತೆ. ಇದನ್ನ ಸ್ವಲ್ಪ ನಮ್ಮ ಮನೆ ಹುಡುಗಿಯರಿಗೆ ಹಿಂಗೆ ಆದ್ರೆ ಹೆಂಗಿರುತ್ತೆ ನಮಗೆ? ಇದು ಭಾರಿ ದುರಂತ. ಇದು ಏನು ಎಷ್ಟು ನೊಂದಿರ್ತಾರೆ ಅಮ್ಮ, ಇದರಿಂದಾನೇ ಸತ್ತೋದ್ಲು.
ಹೌದು. ಕರೆಕ್ಟ್.
ಯಾರು ಬಿಟ್ಕೊಡ್ತಾರೆ ಈ ಸ್ಟೋರಿಗೆ? ಅವ್ರು ಏನೇನೋ ಇದು ಓಕೆ ಥ್ರೆಟ್ ಎಲ್ಲ ಮಾಡಿನೂ ಏನೋ ಗಟ್ಟಿಯಾಗಿ ನಿಂತ್ರಲ್ಲ.
ಹೌದು ಹೌದು. ಸರ್, ಈಗ ಬೆದರಿಕೆ ಅಂದ್ರೆ ಯಾವ ರೀತಿ ಅಂದ್ರೆ ಫೋನಲ್ಲಿ ಧಮಕಿ ಹಾಕೋದು ಅಂದ್ರೆ, ನಾನು ಅವ್ರ ತಾಯಿ ಫೇಸ್ಬುಕ್ ಇದೆಲ್ಲ ನೋಡಿದ್ದೆ, ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದರು, ಒಮ್ಮೆ ಫೋನ್ ಮಾಡಿದ್ರು ಒಂದೆರಡು ಬಾರಿ ನನಗೂ. ಅವರು ಹಾಗೆ ಹೇಳ್ತಾ ಇದ್ರು, ನಮ್ಮ ಮನೆ ಕಸ ತಗೊಂಡು ಹೋಗಕ್ಕೂ ಬರ್ತಾ ಇಲ್ಲ, ನನಗೆ ಬೇರೆ ಬೇರೆ ರೀತಿಯಲ್ಲಿ ಬೆದರಿಕೆ ಹಾಕ್ತಿದ್ದಾರೆ ಅಂತ ಮೊದಲು ಹೇಳ್ತಾನೆ ಇದ್ರು.
ನಡೆದಿದೆ, ಅದರಿಂದಾನೇ ಡಿಲೇ ಆಯಿತು. ಬಟ್ ಸ್ಟಿಲ್ ಅವ್ರು ಏನು ಮಾಡಿದ್ರಂದ್ರೆ, ಅವ್ರು ಏನು ಕಾನ್ವರ್ಸೇಷನ್ ಇತ್ತು ಅದು ಫೇಸ್ಬುಕ್ ಅಲ್ಲಿ ಆಗ್ಬಿಟ್ರು.
ಹೌದು ಹೌದು.
ಅದು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಆದ್ಮೇಲೆ ಇಲ್ಲಿ ರಿಯಾಕ್ಷನ್ ಆಯಿತು. ಸೊ ರಿಯಾಕ್ಷನ್ ಆಯಿತು, ರಿಯಾಕ್ಷನ್ಗೆ ಆಕ್ಷನ್ ಆಯಿತು, ಆಕ್ಷನ್ಗೆ ಏನೆಲ್ಲ ಆಗಬೇಕು ಎಲ್ಲ ಆಯಿತು. ಇದು ಒಂದು ರಾಜ್ಯಕ್ಕೆ, ಕನ್ನಡ ರಾಜ್ಯಕ್ಕೆ ಒಂದು ಏನು ಬ್ಲಾಕ್ ಸ್ಪಾಟ್ ಅದು. ಹೆಂಗದು ಒಂದು ಮುಖ್ಯಮಂತ್ರಿ ಒಂದು ಪಕ್ಷದ ಪ್ರಭಾವ ಎಲ್ಲ ಹಿಂಗ್ ಮಾಡಿದ್ರೆ ದೇಶ ಎಲ್ಲಿ ಹೋಗ್ತಾ, ಇನ್ನು ಸಾಮಾನ್ಯ ಜನರ ಕತೆ ಏನು?
ಹೌದು ಹೌದು ಸರ್, ಈಗ ಜನಕ್ಕೊಂದಷ್ಟು ಟೆಕ್ನಿಕಲ್ ಪ್ರಶ್ನೆ ಇರುತ್ತೆ, ಆ ಕಾರಣಕ್ಕೆ ಕೇಳ್ತೀನಿ ಕಾನೂನು ರೀತಿಲಿ. ಈಗ ಯಡಿಯೂರಪ್ಪನವರ ಪರ ವಕೀಲರಿಗೆ CV Nagesh ಅವರಿಗೆ ಈಗ ಅವರು ಡಿಲೇ ಆಗಿದ್ದು ಒಂದು ಬಿಟ್ಟರೆ ಅವ್ರ ವಾದ ಏನು ಸರ್? ಈಗ ಅವ್ರು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ವಾದ ಏನಿದೆ ಅವ್ರ ಬಳಿ, ಏನಿದೆ ಈಗ?
<laughs> ಅದು ಅವ್ರ ವಾದದ ಮೇಲೆ ನಾನು ಕಾಮೆಂಟ್ ಮಾಡೋದು. ನೀವು ಅಡ್ವೊಕೇಟ್ ಹೆಸರು ಹೇಳಿ ಕೇಳಬೇಡಿ.
ಜನಕ್ಕೆ ಗೊತ್ತಿರೋದೇ ವಿಚಾರ, ಆ ಕಾರಣಕ್ಕೆ ಕೇಳಿದೆ ನಾನು.
ಅದು ನೀವು ಹೇಳ್ಕೊಳ್ಳಿ, ಬಟ್ ನಾನು ಹೇಳ್ತೀನಿ ಜನರಲ್ ಆಗಿ. ಅವ್ರು ಏನು ಆ ಅಮ್ಮ ಸರಿಯಲ್ಲ, ಆ ಅಮ್ಮ ಇವ್ರ ಮೇಲೆ ಕಂಪ್ಲೇಂಟ್ ಹಾಕಿದ್ರು, ಕಂಪ್ಲೇಂಟ್ ಇಲ್ಲ, 5-6 ಕಂಪ್ಲೇಂಟ್ ಹಾಕಿದಿಲ್ಲ, ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ಅಂದ್ರೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಬಟ್ ಪೋಕ್ಸೋ ಆಕ್ಟ್ ಅಲ್ಲಿ ಅಂತ ಕ್ವಶನ್ ಕೇಳಕ್ ಬರಲ್ಲ. ಎನಿವೇ ಹುಡುಗಿಗೆ ನಾನು ಅಪಿಯರ್ ಆಗ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ಓಕೆ ಸರ್, ಇನ್ನೊಂದು
ನಿಮಗೆ ಹೇಳಿದೆ, ಕರ್ನಾಟಕದಲ್ಲಿ ನನಗೆ ತಿಳಿದ ಮಟ್ಟಿಗೆ ಅಂತ ಒಂದು ಟ್ರಯಲ್ ಯಾರಿಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ ಅಂತೀನಿ.
ಅಂದ್ರೆ ನೀವು ಶಿಕ್ಷೆ ಆಗುತ್ತೆ ಅಂತಿದ್ದೀರಿ?
ಹೌದು ಹೌದು.
ಸರ್, ಶಿಕ್ಷೆ ಆದ್ರೆ ಯಾವ ಪ್ರಮಾಣದಲ್ಲಿ ಇರುತ್ತೆ ಸರ್ ಶಿಕ್ಷೆ ಈ ಪೋಕ್ಸೋ ಕೇಸಲ್ಲಿ?
3 ವರ್ಷ ಹಾಗೆ ಆಗುತ್ತೆ.
ಓಕೆ. ಹಾಂ,
ಇದು ರೇಪ್ ಅಲ್ಲ, ಇದು ಬಂದು 8 to 9 molestation ಬರುತ್ತೆ. ಅದಕ್ಕೆ ಮಿನಿಮಮ್ 3 years sentence ಇದೆ, ಅದು ಹಾಗೆ ಆಗುತ್ತೆ.
ಓಕೆ ಸರ್, ಇನ್ನೊಂದು ಪ್ರಶ್ನೆ ಅಂದರೆ ಜನರ ಪ್ರಶ್ನೆ, ಈಗಾಗಲೇ 1.5 ವರ್ಷ ಆಯಿತು, ಈಗ ತ್ವರಿತಗತಿ ನ್ಯಾಯಾಲಯದಲ್ಲಿ ಇರೋದು ಪೋಕ್ಸೋ ಕೇಸ್ ಬೇರೆ, ಇನ್ನು ಎಷ್ಟು ಟೈಮ್ ತಗೊಳ್ಬೋದು ಸರ್ ಅಂದಾಜಿದು?
ಈಗ ನಾಳೆ ಅಡ್ವಾನ್ಸ್ ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ ಕೆಲಸ ಮಾಡಿದೆ, ನಾಳೆ ಕೋರ್ಟ್ಗೆ ಬರುತ್ತೆ.
ಅದರಲ್ಲಿ ಹೈಕೋರ್ಟ್ ಆದೇಶದಲ್ಲಿ they can also move for discharge ಅಂದಿದೆ. ಸೊ ಅದು ಡಿಸ್ಚಾರ್ಜ್ ಅಪ್ಲಿಕೇಶನ್ ಆಗ್ಬೋದು. ಹಾಕಿದ್ರೆ ಅದು ಒಂದು 10 ದಿವಸದ ಒಳಗಡೆ ಡಿಸ್ಪೋಸಲ್ ಆಗುತ್ತೆ. ಅದ್ರ ಮೇಲೆ ಅವರು ರಿವಿಷನ್ ಆಗ್ಬೋದು. ಈಗ 482 ಹಾಕಿದರೆ ಅದ್ರ ಮೇಲೆ ರಿವಿಷನ್ ಹಾಕ್ಬೋದು. ರಿವಿಷನ್ ಹಾಕಿದ್ರೆ ಹೈಕೋರ್ಟ್ ಅಲ್ಲಿ ಸ್ಟೇ ಕೊಡ್ತಾರ ಕೊಡಲ್ವಾ ಅಂತ ಕಾಯ್ದು ನೋಡ್ಬೇಕು. ಮೋಸ್ಟ್ಲಿ ಸ್ಟೇ ಸಿಗೋ ಸಾಧ್ಯತೆ ಇಲ್ಲ. ಯಾಕಂದ್ರೆ ಎರಡು ನ್ಯಾಯಾಧೀಶರುಗಳು, ನ್ಯಾಯಮೂರ್ತಿಗಳು it is not a fit case to quash ಅಂದು ಮಾಡಿದ್ದಾರೆ. ಅದನ್ನ ಈಗ ಡಿಸ್ಚಾರ್ಜ್ ಅನ್ನೋದು very limited, some suspicious, great suspicion ಇದೆ. ಇದು ಸಸ್ಪಿಷಿಯನ್ is strong.
ಹೌದು.
ಈ ಎಲ್ಲ ಈಗ ಹೈಕೋರ್ಟ್ ಅಲ್ಲಿ ಇಲ್ಲ ಅದು ವಾಯ್ಸು ಸರಿಯಲ್ಲ ಅಂದು ಟ್ರಯಲ್ ಮಾಡಿದ್ರೆ ಹೇಳಕ್ಕಾಗತ್ತಾ? ಅದು ಪುಸ್ತಕ ಸರಿ ಇಲ್ಲ, ಇವ್ರು ಸುಳ್ಳು ಕೇಸ್ ಕೊಟ್ಟಿದ್ದಾರೆ ಅಂದ್ರೆ ಹೆಂಗ್ trial? It is a case for trial. ಅದರಲ್ಲಿ ಈಗ ಡಿಸ್ಚಾರ್ಜ್ನಲ್ಲಿ ಸಕ್ಸಸ್ ರೇಟ್ ಅನ್ನೋದು 99.99% 0.
Correct. Okay okay.
0.1% ಅದು ಏನಾಗ್ಲೂ ಮಿರಾಕಲ್ ಅದು.
ಹ್ಮ್ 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 ಹ್ಮ್
ಕೋರ್ಟ್ ಅಲ್ಲಿ ಬಂದ್ರೆ ಅದು ಏನು ಅಷ್ಟೊಂದು ಆನ್ಸರ್ ಎಲ್ಲ ತಗೊಳಕ್ಕಾಗಲ್ಲ. ಎಲ್ಲಾರನ್ನು ನೋಡಿದೀನಿ ನಾನು, ಯಾರು ಏನ್ ಕ್ರಾಸ್ ಮಾಡ್ತಾರೆ ಅಂತ ನನ್ಗೆ ಗೊತ್ತಿದೆ.
ಓಕೆ ಸರ್, ಈಗ ಒಂದು ಲಾಸ್ಟ್ ಪ್ರಶ್ನೆ ಅಂದ್ರೆ ಆ ಮಹಿಳೆ ಬಗ್ಗೆನೇ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಕಡೆ ಚರ್ಚೆ ಆಗಿತ್ತು. ಸ್ವತಃ ಗೃಹ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರು, ಅವ್ರು ಮಾನಸಿಕವಾಗಿ ಸರಿ ಇಲ್ಲ ಅನ್ನೋ ರೀತಿಲಿ. ಅಂದ್ರೆ ಅದು ವಾಸ್ತವ ಏನ್ ಸರ್? ಅಂದ್ರೆ ತುಂಬಾ ಜನರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು, ಹಾಗೆ ಹೀಗೆ ವಿಪರೀತ ಸುದ್ದಿ
ತುಂಬಾ ಏನಿಲ್ಲ ನೋಡಿ. ಮನೆಯಲ್ಲಿ ಒಂದು ಕಳ್ಳತನ ಆದ್ರೆ ಏನ್ ಮಾಡ್ಬೇಕು? ದೂರ್ ಕೊಡ್ಬೇಕು. ಎರಡನೇದು, ಅವ್ರ ಮಗಳಿಗೆ ಯಾವನೋ ಬಂದು ಲೈಂಗಿಕ ಕಿರುಕುಳ ಕೊಡ್ತಾನೆ, ಏನ್ ಮಾಡ್ಬೇಕು? ಕಂಪ್ಲೇಂಟ್ ಕೊಡ್ಬೇಕು. ಚೀಟಿಂಗ್ ಮಾಡ್ತಾರೆ, ಕಂಪ್ಲೇಂಟ್ ಕೊಡ್ಬೇಕು. ಪೊಲೀಸರು ಧಮಕಿ ಹಾಕಿದ್ರೆ ಪೊಲೀಸ್ ಮೇಲೆ ಮೇಲಧಿಕಾರಿಗಳಿಗೆ. ಒಟ್ಟಾರೆ 5 ಕೇಸ್ ಆಗಿದೆ, 5 ಕೇಸು ಜುನೈನ್. ಆಯ್ತಾ? ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವ್ರನ್ನ ಮಾನಸಿಕವಾಗಿಲ್ಲ ಅಂದ್ರೆ ಆ ಥರ ಹೇಳಿದ್ರೆ ಪ್ರಾಸಿಕ್ಯೂಷನ್ ಆಗುತ್ತೆ. ಏನು ಡಾಕ್ಯುಮೆಂಟ್ ಇದೆ? ಸುಮ್ಮನೆ ಒಬ್ರನ್ನ ಹುಚ್ಚ ಅಂತ ಹೇಳ್ಬಿಟ್ರೆ ಸುಮ್ಮನೆ ಬಿಡ್ತಾರ?
ಕರೆಕ್ಟ್.
ಆ ಥರ ಕ್ವಶನ್ ನಾನೇ ಕೇಳ್ತೀನಿ ಅಂದ್ರೆ ಇಟ್ಕೊಳ್ಳೋಣ, ನನ್ನ ಮೇಲೇನು ಡಿಫಾಮೇಶನ್ ಕೇಸ್ ಆಗ್ಬೋದು. ಅದು ಹೆಂಗೆ ಆಗುತ್ತೆ? ಅವರು ಹುಚ್ಚ ಅಂದು, ಅವ್ರ ತಾಯಿ ಹುಚ್ಚ, ಮಗುವನು ಹುಚ್ಚನ? ಹಾಗಾದ್ರೆ ಮಗು ಸುಳ್ಳು ಹೇಳುತ್ತಾ? ಸುಳ್ಳು ಹೇಳಿದ್ರೆ ರೆಕಾರ್ಡಿಂಗ್ ಸುಳ್ಳ, ವಾಯ್ಸ್ ಸುಳ್ಳ, ಮತ್ತೆ ನೀವು ದುಡ್ಡು ಕೊಡಕ್ ಹೋಗಿದ್ದು ಸುಳ್ಳ? Fact is a fact, fiction is a fiction.
Correct.
Fact is a fact, fiction is a fiction. Fact ಫ್ಯಾಕ್ಟನ್ನು fiction ಮಾಡಿದರೆ ಅದು ಕನಸು ನನಸು ಮನಸ್ಸು ದಿನಸು ಆಗುತ್ತೆ.
ಹೌದು ಸರ್, ಒಂದು ಪ್ರಶ್ನೆ ಅಂದರೆ ಈಗ ಜನರಲ್ಲೂ ಈಗ ಅನುಮಾನ ಇರೋದು, ನಾನು ನೋಡ್ತಾ ಇದ್ದೆ ಅವ್ರು ಫೇಸ್ಬುಕ್ಕಲ್ಲಿ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ರು, ಇದ್ದಕ್ಕಿದ್ದಂಗೆ ಅವ್ರು ಆಸ್ಪತ್ರೆ ದಾಖಲಾದರು, ಶ್ವಾಸಕೋಶ ಕ್ಯಾನ್ಸರ್ ಅಂತೇಳಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಸ್ವಲ್ಪ ದಿನಕ್ಕೆ ತೀರ್ಕೊಂಡ್ಬಿಟ್ರು. ಅದೊಂಥರ ಗೊಂದಲ, ಒಂಥರ ಅನುಮಾನ, ಏನಿದು ಅಂತ ಒಂಥರ
ನನಗೂ ಅನುಮಾನ ಇದೆ. ಶ್ರೀಮಂತರು ಸತ್ತರೆ ತನಿಖೆ ಆಗುತ್ತೆ, ಬಡವರು ಸತ್ತರೆ ತನಿಖೆನೇ ಆಗೋದಿಲ್ಲ. ಎಷ್ಟು ಜನ ಸಾಯ್ತಾರೆ, ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ, ಏನಾಗುತ್ತೆ? ಒಬ್ಬರು ಶ್ರೀಮಂತರಿಗಾದ್ರೆ ಎಲ್ಲಾರು ಬರುತ್ತೆ, ಟೆಕ್ನಿಕಲ್ ಬರುತ್ತೆ. ಇದು ದಿನನಿತ್ಯ ನಡೀತಾ ಇದೆ. ಬೆಂಗಳೂರಲ್ಲಿ ಎಷ್ಟು ಹುಡುಗಿಯರಿಗೆ ಅನ್ಯಾಯ ಆಗುತ್ತೆ, ಎಷ್ಟು ಜನಕ್ಕೆ ಅನ್ಯಾಯ ಆಗುತ್ತೆ, ಕೂಲಿ ಪ್ರತಿ ಒಂದರಲ್ಲಿ ಆಗುತ್ತೆ, ಏನಾಗುತ್ತೆ?
ಕರೆಕ್ಟ್.
ಅಯಮ್ಮ ಸತ್ತಿದ್ದು, ಬಟ್ ತನಿಖೆ ಆಗಿಲ್ಲ ಅಂದ್ರೆ ಅವರಿಗೆ ಸಪೋರ್ಟ್ ಇಲ್ಲ. ಅದೇ ಒಂದು ಪ್ರಭಾವಿ ದುಡ್ಡಿರೋರಿದ್ರೆ ಏನೇನೋ ಆಗಿರೋದು.
ಕರೆಕ್ಟ್. ಓಕೆ.
ಅದ್ರ ಬಗ್ಗೆ ಯಾರು ಫೈಟ್ ಮಾಡೋರು ಇಲ್ವಲ್ಲ, ಅಲ್ಲೇ ಹೋಯ್ತಲ್ಲ ಅದು.
ಹೌದು ಹೌದು. Thank you sir, thank you so much sir reaction.
Okay.